ವಿಜಯಪುರ ಜಿಲ್ಲೆಯ ಮೂವರು ಸಾಧಕರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಮಕ್ಕಳ ಸಾಹಿತಿ ಹಾಮ ಪೂಜಾರ ಡೊಳ್ಳು ಕಲಾವಿದ ಸೋಮಣ್ಣ ಧನಗೊಂಡ ಹಾಗೂ ರಂಗಕರ್ಮಿ ಎಲ್ವಿ ಶೇಖ್ ಮಾಸ್ತರ್ ಅವರಿಗೆ ಗೌರವ ದೊರೆತಿದೆ ದೂರದರ್ಶನದೊಂದಿಗೆ ಹಾಮ ಪೂಜಾರ ಮಕ್ಕಳ ಬಳಗವನ್ನು ಕಟ್ಟಿಕೊಂಡು ಕಳೆದ ಐವತ್ತು ವರ್ಷಗಳಿಂದ ಹಲವು ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ ತಮ್ಮ ಸಾಧನೆಯನ್ನು ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲರೂ ನನ್ನ ಸೇವೆಯನ್ನು ಗಮನಿಸಿ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಬಹಳಷ್ಟು ಸಂತೋಷ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತೆ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಸಲೀಂ ದಡೆದ ವಿಜಯಪುರ ಜಿಲ್ಲೆಗೆ ಈ ಬಾರಿ ಮೂರು ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು ಎಲೆ ಮರೆ ಕಾಯಿಯಂತೆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರ ಅಂತಹ ಸಾಧಕರಿಗೂ ಕೂಡ ಅವರಿಗೂ ಕೂಡ ಗುರುತಿಸಿ ಇಂಥ ಪ್ರಶಸ್ತಿಗಳನ್ನು ಕೊಟ್ಟರೆ ಇನ್ನೂ ಹೆಚ್ಚಿನ ಹೆಮ್ಮೆ ಆಗುತ್ತೆ ಶಿಕ್ಷಕ ನಜೀರ್ ಗುಳೇದ ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಗೆ ಅನೇಕರು ಅರ್ಹರಿದ್ದಾರೆ ಮುಂದಿನ ದಿನಗಳಲ್ಲಿ ಪ್ರಶಸ್ತಿ ಸಿಗುವಂತಾಗಲಿ ಎಂದು ತಿಳಿಸಿದರು ಪ್ರಶಸ್ತಿ ಯಾವುದೇ ಅರ್ಜಿ ಗುರುತಿಸಿ ಪ್ರಶಸ್ತಿ ಕೊಟ್ಟಿದ್ರೆ ಅನಿಸ್ತದೆ